ನಿನ್ನದಾಗಿದೆ ಶಾಂತಿ ಸೌಖ್ಯವು ನಿನ್ನದಾಗಲಿ.
ಶಾರದಮ್ಮ ಅವರ ಹುಟ್ಟುಹಬ್ಬದ ಕೇಕ್ದು.
ನಿನ್ನದಾಗಿದೆ ಶಾಂತಿ ಸೌಖ್ಯವು
ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಂದು ಹುಟ್ಟುಹಬ್ಬ ಶಾರದಮ್ಮನವರ ಕೇಕು. ಅವರ ಮಮ್ಮಿ ಶಾರದಮ್ಮ, ಪ್ರಜ್ವಲ್, ವಿದ್ಯಾಶ್ರೀ, ರಾಜೇಶ್ವರಿ,
ಪೂರ್ಣವಾಗಲಿ.
ಶ್ವೇತಾ, ರಾಜೇಶ, ದೀಕ್ಷಾ ಮೇಡಮ್ ಬರ್ಲ ಒಳಗ. ಹಾಂ, ನಡ್ರಮ್ಮಂಗ ತಗರಿ, ಅನುಕೂಲ ಮಾಡ್ಬರ್ರಿ. ಇದು ಅಲ್ಲಿ ಅಲ್ಲಿ ಮುಂದೆ
ದಿನವಿದು
ನಿಂದದು ಆಗಿದೆ.
ಶಾಂತಿ ಸೌಖ್ಯವು ನಿನ್ನದಾಗಲಿ.
Happy birthday to you, happy birthday to you Sharadamma.
ಇಲ್ಲಿ ಬರ್ರಿ ಬರ್ರಿ ಮಕ್ಕಳ.
ಬರ್ರಿ, ಕರ್ಕಬೆ ಕರ್ಕಬೆ ಬರ್ರಿ, ಈ ಕಡೆ ಬರ್ರಿ.
ಬಾ ಇಲ್ಲಿ ಪತ್ರ.
ಇಲ್ಲ, ಆಮೇಲೆ ಕಟ್ ಮಾಡ್ತಾರೆ ಮಾಡ್ತಾರೆ.
ಮುಂದೆ ಬರ್ರಿ, ನಿಮ್ಮ ಅವ್ವ ಜೊತೆ.
ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ.
ಸ್ವಲ್ಪ ಹಿಂಗೆ
ಹಂಗೆ ಆಸ್ತಿ ನಿಂದ್ರವ.
ನಿನ್ನದಾಗಿದೆ ಶಾಂತಿ
ಈ ಕಡೆ ಒಳ ಸಮಯ ಮಾಡ ಒಂದು ಇಟ್ಟು ದೀಕ್ಷಮ್ಮನ. ಹಾಂ, ನೀನು ಅವ್ರು ಒಳ್ರಿ
ತತ್ತರಿ ತತ್ತರಿ.
ಬಗ್ಗದಾಗಲ್ಲ ಮಳ.
ಅಕ್ಕ.
ತಡಿ, ಫೋಟೋ ಹೊಡಿತೀನಿ ತಡ್ರಿ.
ಕೊಯ್ ಕೊಡ್ತೀನಿ ಬಿಡು.
ಹ್ಞೂ, ತಡಿ, ಇನ್ನೊಂದು ಇರ್ಲಿ ಬಿಡು.
ಮಮ್ಮಿ ತಂಗಿ ಮಕ್ಕಳು ಕೊಯ್ ಕೊಯ್ ಕೊಡೋ ಅಲ್ಲ.
ಅವ ಅವಾಗ ತಿನ್ನಿಸ್ತಾನೆ. ಓ, ತಿನ್ನಿಸ್ತಾನೆ ಬೇ, ತಿನ್ನಿಸ್ತಾನೆ ಬೇ. ಏಯ್,
ತಗೋ ಮಮ್ಮಿ ತಿನ್ಸು. ನೀ ತಿನ್ಸಲ್ಲ ಮಮ್ಮಿ ತಿನ್ಸು.
ಮಮ್ಮಿ, ಇಬ್ರ ಫೋಟೋ ಫೋಟೋ ನೋಡು ಮಮ್ಮಿ.
ದಿನವಿದು ನಿನ್ನದಾಗಿದೆ ಶಾಂತಿ ಸೌಖ್ಯ
ಅಮ್ಮ ತಿನ್ಸು, ಮಮ್ಮಿ ತಿನ್ಸು. ಅವ್ವ
ದೀಕ್ಷಮ್ಮನ ಕೈಲಿ ತಿನ್ನು ಸರ್.
ನಡಿ ನಡಿ.
ಶಾಂತಿ ನಿನ್ನದಾಗಲಿ.
ಇಲ್ಲಿ ನಿಂದ್ರಿ ಇಲ್ಲಿ ಬಾ.
ಶಾಂತಿ ಸೌಖ್ಯ ನಿನ್ನದಾಗಲಿ.
ಅವ್ರ ಅಮ್ಮಗ ಬಿಡುತ್ತೆ.
ಇಬ್ರು ಅಲ್ಲಿ ನೋಡ್ರವ.
ಕೈ ತೆಗೀರಿ ನೀನು ಚೂರು ಅಂಪಣ ತಿನ್ಸಲ್ಲ.
ನಮ್ ಕೈ ತೆಗೆದ್ರೆ ನಾನೇ ಇಲ್ಲಿ ಬರ್ತದೆ.
ಹೌದಲ್ಲ?
ಹೋಗಪ್ಪ, ದೊಡ್ಡ ಮನುಷ್ಯಳಾಕಿ ಆರಾಮ್ ಬಿಡಾಕ ನಡಿ ನೀಡು.
ಐ ತರಿ ತರಿ,
ಆ ಮಾಡ ನಿಮ್ಮ ಮೋನ್ ಹಾಕಿ.
ಏನು ಅನ್ಬೇಡ್ರ ಅಂದೇಳ.
ಏ ನಿಮ್ಮ ಆ ಮಾಡಾಕಿ ಹಿಡ್ಕಣಪ್ಪ. ಬರ್ರಿ, ನೀವು ತಿಳ್ಸ ಹಿಡ್ಕಣ.
ಅದು ಬೇಡ ಹಂಗಲ್ಲ.
ಬರ್ರಿ, ನೀವು ತಿಳ್ಸ್ಬೇಕು.
ಬಿಡು, ತಿನ್ನು ತಿನ್ನು.
ಈ ಕಡೆ ನೋಡ್ರ, ಮಾತಾತ್ ಹೋಗ್ರಿ ಬಿ. ಆಮೇಲೆ ಯಾವ್ದು ಮಾಡ್ಬಿಡ್ರಿ. ಹ್ಞೂ,
ಆಕಿ ಗಟ ಕೈ ಕೈ ಕೊಡ್ತಾಳ, ನಿನ್ ಕೈ ಮಾಡ್ಬಿಡು.
ನೀ ಬಗ್ಬೇಡಮ್ ಭಾಳ. ಕೊಯ್ದು ಕೊಡ್ರಿ ರಾಜೇಶ್ವರಿ.
ಬಾ ರಾಜ.
ನೀನು ಒಂಚೂರು ನೀನು
ತಡಿ, ನೀವು ತಿನ್ನಿಸಿ ಬಾ ಅಮ್ಮೆ ಕಡೆಗೆ.
जब देखो ऑनलाइन शॉपिंग।
ನೀನ್ ಹಿಡಿಯವ.
दो सौ तीन के गिरीश से कुछ सीखो।
ಹ್ಞೂ, ತಿನ್ಸಮ್ಮ, ತಿನ್ಸಿ.
आज उसके पास बंगला है, गाड़ी है, बैंक बैलेंस है, तुम्हारे
ಈ ಕಡೆ ನೋಡ್ರಂಗ.
ಇಬ್ರ ಕಡೆ ನೋಡ್ರಿ.
पास क्या है? हाँ।
ಹ್ಞೂ, ಬಾ ಅಮ್ಮ.
ಬಾ, ನೀನು ಅದು ತಿನ್ಸ್ಬಿಡು.
ಹಾಂ, ನೀ ಬಾರಪ್ಪ.
ಮತ್ತೆ ಬರ ಹತ್ರ.
ಕೊಡಂತೆ
ನೀನ್ ಹಿಡ್ಕ ಸ್ವಲ್ಪ.
ನೀನ್ ಹಿಡ್ಕ.
ತಗೊಂಡ್ ಹೋಗು. ಬಿಡು ಪಚ್ಚಿ ಸಂತಿ
ಈ ಕಡೆ ನೋಡ್ರಿ.
ಅತ್ತ ನೋಡಿ. ನೀನ್ ಹಿಡ್ಕಬೆ.
ಬಾ.
ತಗಸ ತನ್ಮಡ್ಕ ಕರೆಕ್ಟ್ ಬರಂಗಿಲ್ಲ. ಬಗ್ಗಿಸ್ಬೇಡ ನಾನು. ಸರಿ ಮತ್ತೆ ಬಾ, ಈ ಕಡೆ ಬರ. ನಾ ಕಟ್ ಮಾಡ್ತೀನಿ ಬಾ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಕೊಡ್ತಾನ, ಅಪ್ಪ ಕೊಯ್ ಕೊಡ್ತಾನ.
ಕಡಿಮೆ ಜೀಪ್.
ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು.
ಅಯ್ಯೋ,
ಹ್ಮ್
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ,
ವಿದ್ಯಾ ಹೋಗ.
ಎಂದು ಹೀಗೆ
ನೀನು ನೀನು
ಬಾ ಅಜ್ಜನ್ ಬಾ.
ಇರಲಿ ಇರಲಿ
ಬಾ, ಅಜ್ಜ ತಿನ್ನಿಸ್ತಾನ ಬಾ.
ಬೇಡ ಬಿಡಮ್ಮ, ಏನ್ ಮಾಡ್ಬೇಡ.
ಹರುಷ ಹರುಷ,
ತಿನ್ಕೆ ಬೇಡ, ಅಪ್ಪ
ಅಲ್ಲಪ್ಪ, ಆ ಕಡೆ ಬಾ, ಆ ಕಡೆ ಬಾ, ಮುಂದಕ್ಕೆ ಬಾ.
ಉಲ್ಲಾಸದ ಶುಭ
ಇಂಥವೆಲ್ಲ ಬೇಡ.
ಅಜ್ಜ
ಬಾರಿ ಪಜ್ಜು.
ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಅಜ್ಜನ್ ತೋರ್ಸ, ತಿಂತಾನ.
ನೀನು
ಅಲ್ಲಿ ನೋಡು.
ಅಲ್ಲಿ ನಮ್ಮ ಲವರಿಗೆ ಇರ್ತಿತ್ತದೇವ ಸಣ್ಣ ಮಗ. ಯೋ ಅವ್ವ ಯೋ ಯವ್ವ ಯಪ್ಪ ಯಪ್ಪ.
ಯಾವ ರಾಜ ತಿನ್ಸೇದೆ. ನೀನು ಸರ್ಸು.
ನೀ ತಿನ್ಸಿದ್ದೆ.
ನೀ ತಗ, ನೀ ತಿನ್ಸು.
ಯಪ್ಪ, ಅಜ್ಜ ತಿನ್ಸ.
ಇಲ್ಲಿ ಇಲ್ಲಿ ತಡ್ರಿ ಬಾ ಸಣ್ಣ ಮೇಡಮ್
ಇದು ಅಜ್ಜ ತಿನ್ಸು. ಅಜ್ಜ ತಿನ್ಸು. ಯಪ್ಪ ಯಪ್ಪ ಬಗ್ಗು. ಅಪ್ಪ ಇಲ್ಲಿ ಇಲ್ಲಿ ಇಲ್ಲಿ.
ಸರಿ, ಕೊಡ್ರ, ಈ ತಿನ್ನಿಸ್ತಾರ ಮತ್ತೆ ಜಾಗ.
ಹ್ಮ್.
ತಿನ್ಸು, ಹಾಕಿ ಕೊಡು.
ಕೊಡರು ಚೂರು.
ಹೂವು ನಕ್ಕಾಗ ತಾನೇ ಅಂದ ಇರುವುದು,
ವಿದ್ಯಾ ಅಲ್ಲಿ ಹೋಗು. ಅಮ್ಮ ಅಜ್ಜನ್ ತಕೋಗು.
ಯವ್ವ ಯವ್ವ ಯವ್ವ
ತುಂಬಿ ಬರುವುದು.
ಯವ್ವ ಯವ್ವ ದೇವ್ರ ಯವ್ವ.
ಚಂದ್ರ
ನಿಂದ್ರ, ನಿಂದ್ರ, ಫೋಟೋ ಹೊಡೆದು ಬಿಡ್ತಾನ.
ಯಾವ ಯಾವ ಯಾವ.
ನಿಂತು ಬಿಡ್ರಿ, ಫೋಟೋ ಹೊಡೆದು ಬಿಡ್ತಾನ.
ಬೆಳಕು ಬರುವುದು,
ಏ ಬಾ ವಿದ್ಯಾ, ನೀನು ಬಾ. ಬಾ ಅಜ್ಜ ಅಜ್ಜನ್. ಕರೆಕ್ಟ್ ಆಗೈತಿ.
ಕಡಲು ಕುಣಿವುದು,
ಈ ಕಡೆ ಬರ್ಬೇಕು.
ಬರ್ರಿ, ಮುಂದೆ ಬರ್ರಿ.
ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಈ ಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ,
ತಿನ್ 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 ನೀ ತಿನ್ನು ತಿನ್ನು ನೀ ತಿನ್ನು
ತಾಯಿ ಮಗಳು ನೋಡು ಬಾಯಿಗೆ.
ಅಂದ ಎಲ್ಲರೂ ನಗಲೆಂದೇ.
ತಿನ್ನು ನೀನು
ನಗುತ್ತಾ ನಗುತ್ತಾ ಬಾಳು
ಅವಾಗ ಬೇಡ, ನೀ ತಿನ್ನು.
ಈ ಕಡೆ ನೋಡಪ್ಪ, ಈ ಕಡೆ ನೋಡು.
ನೀನು ನೂರು ವರ್ಷ,
ನಿಂದ್ರಪ್ಪ, ನಿಂದ್ರ.
ಹೋಗ್ಲಿ ಬಿಡು.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಬಾ ರಾಜು, ಬಾ ಬಾ. ಕಾಣತ್ ಬಾ.
ನೀ ಬರ್ತಾ ಬರಲ್ಲ? ಹಾ, ಅಲ್ಲೇ ಇರು.
ಕೈ ತೆಗಿ ನೀನು ತುಕ್ಕಿ ಮೇಲೆ.
ಹಾ, ಬಾ, ಸಾಕು ನಡಿ.
ಈ ಕೈ ಹಿಡ್ದು ಬಿಟ್ಟಿರಲ್ಲ.
ಸಾಕ್ ಮೇಡಮ್.
ಹಾ,
ಕಟ್ ಮಾಡ್ಲಾ?
ನೀವ ಬಾ, ಅಲ್ಲಿ ಅಕ್ಕನ ಜೊತೆಗೆ ಬನ್ನಿ.
ಫ್ಯಾನ್ ಹಾಕ್ರಿ,
ಅಕ್ಕ ಅವ್ವ ನೀವೆಲ್ಲರೂ ಬರ್ರಿ ನೀವು ಚೆನ್ನಾಗಿ.
ಫ್ಯಾನ್ ಹಾಕ್, ಫ್ಯಾನ್ ಹಾಕ್ರಿ. ಅದೇನು ಟೀ
ಹೋಗಿ ಅಕ್ಕನ ಜೊತೆಗೆ ಅವನ ಜೊತೆಗೆ ಹೋಗಿ.
ಬಜ್ಜಿ ತಗೋ.
ಮತ್ತೆ ಜುಲಿಮ್ ಮಾಡಿದಂಗಲ್ಲ ಬೇಸಲ್ಲ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಅಮಾಯಗಾರ ತಾನು
ವಾಸ ನಡಿ. ಸಾಕ್ ಬಾ.
ಸರಿ ಸರಿ.
ನಮ್ಗೆ ನಾನು ತಿನ್ನಲ್ಲ ನೋಡು, ಅದು ಸಾಕು. ನೀವೆಲ್ಲ ತಿಂದ್ಬಿಡ್ರಿ, ಸಾಕು ಮಾಡ್ಲಾ? ಹುಟ್ಟುಹಬ್ಬದ ಶುಭಾಶಯಗಳು ಶಾರದಮ್ಮನವರಿಗೆ ಮತ್ತೊಮ್ಮೆ.
ಲಾಸ್ಟಿಗೆ.